ಈಗ ಎಲ್ಲರೂ ತಲೆ ಕೆಡಿಸಿಕೊಳ್ಳೋ ಏಕೈಕ ವಿಚಾರ ಅಂದ್ರೆ ಆರೋಗ್ಯ. ಯಾಕಂದ್ರೆ ಇವತ್ತಿನ ಲೈಫ್ ಸ್ಟೈಲ್ನಲ್ಲಿ ಯಾರಿಗೆ ಯಾವಾಗ ಏನ್ ಬೇಕಾದ್ರೂ ಆರೋಗ್ಯ ಸಮಸ್ಯೆ ಬರಬಹುದು. ಆದ್ರಿಂದ ದಿನೇ ದಿನೇ ಜಿಮ್ಗಳು, ಹೆಲ್ತ್ ಕ್ಲಬ್ಗಳು ಹೆಚ್ಚಾಗ್ತಾ ಇವೆ. ಜಿಮ್ ಮತ್ತು ಹೆಲ್ತ್ ಕ್ಲಬ್ಗಳಲ್ಲಿ ಟ್ರೈನರ್ಗಳಿಗೆ ಈಗ ಸಿಕ್ಕಾಪಟ್ಟೆ ಬೇಡಿಕೆ ಇದೆ. ಇದಲ್ಲದೆ ಆರೋಗ್ಯಕ್ಕೆ ಸಂಬಂಧಿಸಿದಂತೆ gym trainer, personal trainer, nutrition, fitness ಮ್ಯಾನೇಜರ್ನಂತಹ ಹುದ್ದೆಗಳು ಸೃಷ್ಟಿಯಾಗಿವೆ. ಈ ಕೆಲಸ ಮಾಡುವವರಿಗೆ ತುಂಬಾ ಸಂಬಳನೂ ಇದೆ. ಈ ಕೆಲಸಗಳನ್ನ ಪ್ರೊಫೆಷನಲ್ ಆಗಿ ಮಾಡೋದು ಹೇಗೆ ಅಂತ ಕಲಿಸೋಕೆ ಹೆಲ್ತ್ ಅಂಡ್ ಫಿಟ್ನೆಸ್ ಟ್ರೈನಿಂಗ್ ಸೆಂಟರ್ಗಳು ಕೂಡ ಇವೆ. ಕೆಲಸ ಇಲ್ಲ ಅಂತ ಪರಿತಪಿಸ್ತಾ yuvanidhi ನಿರುದ್ಯೋಗ ಭತ್ಯೆಯನ್ನ ತಗೋತಾ ಇರುವವರು, ಡಿಗ್ರಿ, ಮಾಸ್ಟರ್ ಡಿಗ್ರಿ, ಡಿಪ್ಲೊಮಾ ಮುಗಿಸಿರುವವರು ಅದೇ yuvanidhi ದುಡ್ಡಿನಲ್ಲಿ ಹೆಲ್ತ್ ಅಂಡ್ ಫಿಟ್ನೆಸ್ ಟ್ರೈನಿಂಗ್ ಕೋರ್ಸ್ಗಳಿಗೆ ಸೇರಿಕೊಂಡು ತರಬೇತಿಯನ್ನ ಪಡೆದ್ರೆ ತಾವೇ ಉದ್ಯೋಗದ ದಾರಿಯನ್ನ ಕಂಡುಕೊಂಡಂತೆ ಆಗುತ್ತೆ. ಹೆಲ್ತ್ is wealth ಅಂತ ಹೇಳ್ತಾರಲ್ವಾ, ನಿಮ್ಮ ಆರೋಗ್ಯನು ಕಾಪಾಡಿಕೊಂಡು ಬೇರೆಯವರ ಆರೋಗ್ಯವನ್ನು ಸರಿ ಮಾಡಿ ದುಡ್ಡನ್ನು ಸಂಪಾದನೆ ಮಾಡಬಹುದು. ಟ್ರೈ ಮಾಡಿ ಒಂದ್ಸಲ, ಮನಸ್ಸಿದ್ರೆ ಮಾರ್ಗ.